ಕಾಯಿಗಳ್ದು ಭಾಳ ಕಾಟ ಅಂತ ಹೇಳಿ ಇಲ್ಲೇ ಕಾಕೊಂತ ಕುಂತ್ರನ ಇಲ್ಲೇ ಹಾಡ್ತಾ ಹಾಡ್ತತ್ ನೋಡ್ದ ತಿನ್ನಾಕ. ಏನು ಮಾಡೋದು ಇವಕ್ಕ, ಹಾಳಾದು ಎಲ್ಲ ಇಲ್ಲೇ ಬಂದು ಸಾಯ್ತಾವ ಕಡೆ. ಅತ್ತಿರಿ ಅತ್ತಿರಿ, ಏನು ಮಾಡತ್ತೀರಿ? ಇವ ಇಲ್ಲಿ ಜೋಳ ಹಾಕಿದ್ದೆ, ಅವನದ ಕಾಯಿಗಳು ಬರತ್ತಿದ್ವು, ಅದು ಕೊಡಿಯಾಕತ್ತೀನಿ ನೋಡುವ. ಹ್ಞೂ ಬಾ, ಏನಾತು? ಹೌದ್ರಿ, ಏನಿಲ್ಲ ರೀ, ಅಡುಗೆ ಏನು ಮಾಡೋದು ಅಂತ ಕೇಳಾಕತ್ತೀನಿ ರೀ. ಏನು ಮಾಡಿದ್ರು ಅಡುಗೆ? ಏನೈತಿ ಈಗ? ಅಯ್ಯ, ಬೆಳಿಗ್ಗೆ ಮಾಡಿದ್ದ ರೊಟ್ಟಿ ಪಲ್ಯ ಐತ್ರಿ, ಮತ್ತು ಸಾಂಬಾರು ಬೆಳಿಗ್ಗೆ ಮಾಡಿದ್ದೈತ್ರಿ, ಅನ್ನ ಸ್ವಲ್ಪ ಐತ್ರಿ. ಅದಕ್ಕೆ ಅನ್ನ ಅಷ್ಟೇ ಮಾಡಿ ಏನಾರ ಅಡುಗೆ ಮಾಡ್ಬೇಕು ಅಂತ ಕೇಳಕ್ಕನ್ರಿ. ಹ್ಞೂ ಇರ್ವಾತ್ ಬಿಡು ಹಂಗಾರ, ಅನ್ನ ಆಟ ಮಾಡಿಬಿಡು ಸಾಕು, ಮತ್ತೆ ಯಾಕೆ ಸುಮ್ಮನೆ ಮಾಡ್ತಿದ್ದಿ? ಬೆಳಿಗ್ಗೆ ಮಾಡಿದ ಐತಲ್ಲ, ಮತ್ತೆ ಇರ್ಲಿ ಬಿಡು ಹಂಗಾರ, ಮತ್ತೆ ಯಾಕೆ ಮಾಡೋದು, ಅದನ್ನ ಇದನ್ನ ಮಾಡಿಬಿಡು ಅಂತೆ. ಹ್ಞೂ ಆತು, ಅಷ್ಟೇ ಮಾಡ್ತಂತ, ಮತ್ತಿನ್ನು ಏನು ಮಾಡೋದಿಲ್ಲಲ್ಲ. ಹ್ಞೂ ಆಯ್ತು ರೀ. ಅಲ್ಲ, ಇನ್ನೂ ಬಂದಿಲ್ಲನ ವೀರು? ಇಲ್ದ, ಇನ್ನೂ ಬಂದಿಲ್ಲ, ವಿಕ್ಕಿನ ಇನ್ನೂ ಬಂದಿಲ್ಲ, ಮತ್ತು ಅವನು ಇನ್ನೂ ಬಂದಿಲ್ಲರದ. ನೋಡ್ಬೇಕೇನ ಯಾವಾಗ ಬರ್ತಾರನೋ, ಫೋನ್ ಮಾಡಿ ಕೇಳ್ತಾನಂತ. ಒಂದು ಈಟ ಈಗಿನ ಕಳಸು ಸುಮಾನ. ಹ್ಞೂ ಆಯ್ತು ಕಳ್ಸನ್ರಿ. ಆ ಕಡೆ ಇಲ್ಲ ಉಂಟಿ ಸುಮಾನ್ ಕಳ್ಸಂದ್ರ? ಅಯ್ಯೋ ಹೌದಲ್ರಿ, ಈ ಕಡೆ ಹೋಗೋದ್ಬಿಟ್ಟು ಈ ಕಡೆ ಹೋಗತ್ತೆ ನೋಡ್ರದ ಮರತ್. ಇದ್ರದ್ದು ಕಾಟ ಭಾಳ ಆಗೈತೆ ನನಗೆ, ಏನು ಮಾಡ್ಬೇಕಂತ ಗೊತ್ತಾಗಲ್ತ. ಹ್ಞೂ ಇವ ಏನು ಕಾಡ್ತಾರೆ ಇವ, ಅತ್ತ ಕಡೆ ಅದು ಮಾಡು, ಇತ್ತ ಕಡೆ ಇದನ್ನು ಮಾಡು. ಹ್ಞೂ ಇದು ಒಂದಷ್ಟು ಮದುವೆ ಆಗೈತಿ, ಇಲ್ಲೇ ಐತಿ, ಇನ್ನೊಂದು ಇನ್ನೂ ಮದುವೆ ಇಲ್ಲ ಏನಿಲ್ಲ, ಇನ್ನೂ ಕಲಿಯಾಕತ್ತೈತಿ, ಸಾಕಾಗ್ಬಿಟ್ಟದ ನನಗರ. ಯವ್ವ ಕರೆದನ್ಬೇ? ಎದಕ್ಕೆ ಕರೆದೆ? ಮತ್ತು ವೈನಿ ಹೇಳಿದ್ದು ಅವ್ವ ಕರೆಯತ್ತ ನೋಡು ಹೋಗಂತೇಳಿ. ಏನಿಲ್ವ, ಇವನ ಸ್ವಲ್ಪ ಜೋಳ ಕೈಯಾಡ್ಸು, ನಾನೊಂದಿಟ ಪ್ಯಾಟ್ಯಾಗ ಹೋಗಿ ಬರ್ತಾನಂತ. ಇಲ್ಲ ನೀನು ಬರ್ತೀಯನ? ನನಗೂ ಒಬ್ಬಾಕೆ ಹೋಗೋಕ್ಕಾಗವಲ್ತು. ಎದಕ್ಕೆ ಯವ್ವ? ಮಾವಿನ ತೊಗೊಂಬರೋತೈತ, ನಿಮ್ಮ ಅಣ್ಣಾಗ ಹೇಳೀನಿ, ಅವ ಇನ್ನೂ ಬರೋದು ಲೇಟ್ ಅಂತ. ಮತ್ತು ನಿಮ್ಮ ಅಪ್ಪ ಹೇಳೀನಿ, ಅವ ಇನ್ನೂ ಬಂದೇ ಇಲ್ಲ. ಮತ್ತು ಅವನ ಕಡೆ ರೊಕ್ಕ ತಾವೋ ಇಲ್ಲೋ, ಅದಕ್ಕೆ ಅವನ ಕಡೆನ ಅದಾವ. ಇಲ್ಲ ಅಂದ್ರೆ ಅಲ್ಲೇ ಹೋಗಿ ಅವನ ಕಡೆ ಇಸ್ಕೊಂಡು ಕಾಸ ಬೇರೆಯ ಕಡೆ ಇಸ್ಕೊಂಡು ಹೋಗಿ ತೊಗೊಂಬರೋಣಂತ. ಹ್ಞೂ ಮಾವಿನ ಹಣ್ಣ ಸೀಕರ್ಣಿ ಮಾಡ್ರ ಆತು. ಮತ್ತು ಮಾವಿನ ಅಂತ ನೋಡ್ದೆ ಚಪಾತಿ ಸೀಕರ್ಣಿ ಮಾಡ್ರ ಆತು ಮಾವಿನ ಹಣ್ಣಲ್ಲೇ. ಹ್ಞೂ ಆಯ್ತು ನಡಿ ಬಿ ಹಂಗಾರ, ಹೋಗಿ ಬರೋಣಂತ. ನಿಮ್ಮ ಮನೆ ಕರೀಲಿ, ಆಕೆ ಹೇಳೋ ನೀವು ಜೋಳ ಆಟ ನೋಡ್ಕೊ ಅಂತೇಳಿ. ಆಕೆ ಹೇಳ್ಬೇಕು ನೋಡ್ಕೋತಾ ನೋಡಿ ಕ್ಯಾಸ ತಗಡು ಅಂತ ಹೇಳು ಆಕಿಗೆ. ಒಂದು ಡಬ್ಬೆ ಹಾಗೆ ತಗಡನು, ಅಪ್ಪ ಬರೋಣ ಬಿಸಾಕೊಡು ಅಂತ ಹೇಳು. ಹ್ಞೂ ಏನು ಮಾಡ್ತಾಳೆ ಕೆಲಸಾರ, ಎಲ್ಲ ಕೆಲಸ ಹಂಚ್ಕೊಂಡು ಹಂಚ್ಕೊಂಡು ಮಾಡ್ತಾವಂತ. ಹ್ಞೂ ಈಗ ನೀನು ಅರ್ಧ ಮಾಡ್ತಿದ್ದಿ, ನಾವು ಅರ್ಧ ಮಾಡ್ತಾವು, ಮತ್ತು ಆಕಿದೇ ಇರ್ತೈತಿ ನಿಂತ್ಕೊಂಡು ಬರೀ ಅಲ್ಲಾಡ್ಸೋದು ಅಷ್ಟೇ ಆತಕಿತಾರ. ಏ ಪಾರ್ವತಿ, ಏ ಪಾರ್ವತಿ, ಬಾರ್ವಾ ಇಲ್ಲೇ. ಯಾಕ ಅವಾಗ ಬಂದಿದ್ದಿ ಏನಂತ ಹೇಳಿದ್ರೆ ಮುಗ್ದು ಹೋಗಿತ್ತಲ್ಲ, ಅದನ್ನ ಬಿಟ್ಟು ಈ ಕರಿ ಅಂತ ಅವಶ್ಯಕತೆ ಏನಿತ್ತು? ಪದೇ ಪದೇ ಇದಾತು ಇವ್ರದರ, ಆ ಕಡೆ ಈ ಕಡೆ ಆಟ ಆಡಿಸ್ತಾರೆ ನನ್ನ. ಯಾಕೆ ಒಂದೇ ಸಲ ಕರೆದು ಕಾಸು ಹೇಳಿಬಿಟ್ರೆ ಮುಗೀತಲ್ಲ. ಹ್ಞೂ ಯಾವ ಯಾವ ಬಂದ ಆಗಲೇ ಹೇಳಿದ್ರೆ ಮುಗಿತಿಲ್ಲ, ಮತ್ತೀಗ ಅವ್ವ ಮಗಳ ಏನು ಮಾತಾಡ್ಯಾರನು ಮತ್ತೆ ಕರೆಯತ್ತಾಳೆ ಈಗ ನಾನು. ಏನು ರೀ, ನಾವು ಸ್ವಲ್ಪ ಪೇಟ್ಯಾಗ ಹೋಗಿ ಬರ್ತಾವ, ಇವ ಸ್ವಲ್ಪ ಜೋಳ ನೋಡ್ಕೊಂತೀರ ನೋಡಿ ಕ್ಯಾಸ, ಇಲ್ಲ ಅಂದ್ರೆ ಕಾಯಿಗಳು ಬಾ ಬರತ್ತ ಇವ. ಅದಕ್ಕೆ ನಾನು ಸುಮ್ಮ ಹೋಗಿ ಬರ್ತಾವಂತ, ಆಕಿ ಇನ್ನೂ ಬಂದೇ ಇಲ್ಲ. ಮಲ್ಲಿ ಆಕೆ ಬಂದ್ಮೇಲೆ ಸ್ವಲ್ಪ ರೊಕ್ಕ ಬರೋಣ, ಇವನ ಗಿರ್ನಿ ಬೀಸಾ ಕೊಡು ಅಂತೇಳಿ. ಏನು ನಾವು ನಾನು ಈಕೆ ಹೋಗಿ ಬರ್ತಾವೆ.
ಇವ್ ನೀನು ಈಗ ತೆಗೆದಿಲ್ರಿ, ಆಮೇಲೆ ತೆಗೆದಿಡ್ಲಿ? ಇವಾಗ ನೋಡ್ಕೊಂತ ಇರಿ ಒಂದಿಟ್ಟು, ಇನ್ನೂ ಬಿಸಿಲು ಐತಿ. ಹ್ಞೂ, ಆಮೇಲೆ ತೆಗೆದಿಡುವಂತೆ. ಈಗೇನು ಅಷ್ಟು ಅರ್ಜೆಂಟ್ ಐತಿ? ಮತ್ತು ಇವಿದ್ರೆ ಬಿಸುದಿಲ್ಲ ಅವ್ರು. ಅದಕ್ಕಾಗಿ ಸ್ವಲ್ಪ ನಾ ತೊಳೆದು ಹಾಕ್ಯಾನ ಅವ್ನು ಮೊದ್ಲು. ಅವು ಆರ್ಬೇಕಲ್ಲ ಮತ್ತು, ಮೊದ್ಲು ಮಳೆಗಾಲ ಒಂದು, ಅದಕ್ಕೆ ಅವು ಆರ್ಲಿ. ಆರಿದ ಮ್ಯಾಲ ತೆಗೆಡುವಂತೆ. ಈಗ ಬೇಡ, ಇನ್ನು ಬಿಸಿಲೈತಿ. ಬಿಸಿಲು ಮಳೆ ಬರುವಂಗಾದ್ರೆ ತೆಗಡು, ಮಾಡಿ ಬರುವಂಗೆ ಮಾಡಿ ಹಾಕಿದ್ರೆ ಅಟ ಮಟ ತೆಗಡಿ, ನಡಕ್ಕೆ ಹೋಗಬೇಡ. ದಿನ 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 ಅಡ್ಡಾಡಕ್ಕೆ ಹೋಕಾರ. ಏನಿರ್ತದ ಪ್ಯಾಟ್ಯಾಗ ದಿನ ದಿನ ಅಡ್ಡಾಡುವಂಥದ್ದು? ಒಂದು ಈಟ ಪ್ಯಾಟೆ ಎದ್ಕೊಂಡ ಅಂತ ಹೇಳ್ತಾರನ? ಹೇಳುದೇ ಇಲ್ಲ. ಬಾಯಿ ಮುಚ್ಕೊಂಡು ಹೋಗ್ತಾರ, ಬಾಯಿ ಮುಚ್ಕೊಂಡು ಬರ್ತಾರ. ಹ್ಞೂ, ಹೋಗೋದು ನಟ್ಟ ಹೇಳ್ತಾರ ಹೊಕ್ಕು ಅಂತೇಳಿ. ಅದನ್ನ ಬಿಟ್ಟು ಏನು ತರಕ್ಕೆ ಹೋಗಿದ್ವಿ, ಏನು ತಂದ್ವಿ ಅಂತ ಏನು ಹೇಳಲ್ಲ. ಹ್ಞೂ, ನಮ್ಮ ಅತ್ತೆ ಅದಾಳ ನೋಡಕ್ಕೆ ಮಳ್ಳಿ ಹಂಗೆ, ಆದ್ರೆ ಭಾಳ ಇದಾದ ಬಿಡು. ಆಯ್ತು ರೀ, ಆಮೇಲೆ ತೆಗೆದಿಡ್ತಾನಂತ. ಆಯ್ತು, ಹೋಗಿ ಬರ್ರಿ ಹಂಗಾರೆ. ಇವ್ರ ಮಾಮ ಬರಾನ ಅಂದ್ರೆ ಅವ್ರ ಕೈ ಬಿಸಾಕ್ ಕೊಡ್ತಾನೆ. ಹ್ಞೂ ಹ್ಞೂ ಆಯ್ತು, ಅಷ್ಟು ಮಾಡಿ. ಯಾವ ಚಮ್ಮ ಚೀಲ ತೊಂಬರಿಗೆ ಹೋಗೋಣಂತ. ಹ್ಞೂ, ಆಯ್ತು ಆಯ್ತು ತಡಿ.
ಏನು ಮಾಡತ್ತೀರಿ ವೈನಿ? ಚಾಗಿ ಊಟ ಗೀಟ ಏನು ಆಯ್ತೇನ್ರಿ?
ಹ್ಞೂ, ಆಯ್ತು ನೋಡ್ರಿ ಪ್ರತಿಮಾ, ನಿಮ್ದ್ರಿ?
ಹೊರಗದು ಹೊಂಟರೇನ್ರಿ ಮಾರ್ಕೆಟ್ದಾಗದು? ಸ್ವಲ್ಪ ನಾನು ಬರೋದಿತ್ತ, ಒಬ್ಬ ಕ್ಯಾಯ್ಬಿಟ್ಟನ, ಏನು ಮಾಡೋದು? ಮನ್ಯಾಗ ಹೊತ್ತು ಹೋಗಲ್ದ. ಅದಕ್ಕೆ ನೀವು ಹೋದ್ರೆ ನಿಮ್ಮ ಜೊತೆ ಬರ್ಬೇಕಂತ ಅನ್ಕೊನಿ, ಅದಕ್ಕೆ ಕೇಳಾಕಂತ ಬನ್ನಿ ನೋಡ್ರದ. ನಾನು ಅಲ್ಲಿ ಮಠ ಬರೋದಿತ್ರೆ, ಬಸ್ ಸ್ಟ್ಯಾಂಡ್ ಮಠ ಸ್ವಲ್ಪ ಊರಿಗೆ ಹೊಂಟಿದ್ನಿ. ಹೋಗ್ಕರೇನ್ರಿ ಮಾರ್ಕೆಟ್ಗೆ ಅದು?
ಹೊಂಟಾರ ಹೊಂಟಾರ, ದಿನ ದಿನ ಹೋಗ್ತಾರ ಅವ್ರು. ದಿನ ಯಾರಾದರೂ ಬಂದ್ರೂ ಆರಾಮಾಗಿ ಹೋಗಿ ಬರ್ತಾರ ಅವ್ರು. ಇವತ್ತು ಇದೈತಿ ಅದೈತಿ ಅಂತ ನೋಡಂಗಿಲ್ಲ. ಬರೀ ದಿನ ಮಾರ್ಕೆಟ್ಗೆ ಹೋಗೋದು ಅವ್ರ ಕೆಲಸ. ಹೋಗ್ರಿ, ಅವ್ರು ಕರ್ಕೊಂಡು ಹೋಗ್ತಾರ ಅವ್ರು. ಬೇಡ ಅನ್ನಂಗೆ ಇಲ್ಲ. ಹ್ಞೂ, ಹೋಗ್ಬೇಕದ ಫಾತಿಮಾ. ಹ್ಞೂ, ಬತ್ತೀಯನ ಹಂಗಾರ? ಹ್ಞೂ, ನಾವು ಸ್ವಲ್ಪ ಕೆಲಸ ಇತ್ತದ ಮಾರ್ಕೆಟ್ದಾಗ, ಅದಕ್ಕೆ ನಾನು ಸುಮ್ಮ ಹೊಂಟಿದ್ದು. ಆಯ್ತು ಹಂಗಾರ, ಬಾ ಹಂಗಾರ. ಏನು ಬಸ್ ಸ್ಟ್ಯಾಂಡ್ಗೆ ಯಾವ ಊರಿಗೆ ಹೊಂಟೇನ?
ಹ್ಞೂ, ನನ್ನ ಮಗಳನ್ನ ನೋಡಾಕ ಹೊಂಟಿದ್ದೀನಿ ರೀ. ಹ್ಞೂ, ಯಾಕೋ ಆಕಿಗೆ ಆರಾಮಿಲ್ಲ ಅಂತ, ಅದಕ್ಕೆ ಸ್ವಲ್ಪ ಮಾತಾಡ್ಸಿ ಬಂದ್ರಾತಂತೇಳಿ ಹೊಂಟಿದ್ದೀನಿ ರೀ. ಮತ್ತು ಅಲ್ಲಿ ಮಠ ಒಬ್ಬಾಕೆ ಹಾಕಿನಿ, ಯಾಕೋ ಭಾಳ ಒಂದು ತಲೆ ಒಂದು ಹೊಸ ಐತ್ರಿ. ಮತ್ತೆ ಎಲ್ಲಿ ತಲೆ ತಿರುಗಿ ಬಿದ್ರೆ ಏನು ಮಾಡೋದು? ಮತ್ತು ಒಬ್ಬಾಕೆ ಬೇರೆ ಇರ್ತಾನಲ್ಲ, ಅದಕ್ಕೆ ಹಿಂಬಾಲ್ ಯಾರ ಇದ್ರೆ ನಂಗೂ ಸ್ವಲ್ಪ ಧೈರ್ಯ ಬರ್ತೈತಲ್ರಿ. ಅದಕ್ಕೆ ಕೇಳಾಕ ಬನ್ರಿ.
ಸರಿ ಸರಿ, ಆಯ್ತು ತಗೋರಿ. ನಾವು ಹೋಗ್ಬೇಕಾ ಬರ್ತೇವೆ. ಈಗ ಹೊಕ್ಕ ನೋಡ್ದ, ಒಂದು 2 ನಿಮಿಷ ಬಿಟ್ಟು ಬರ್ರಿ ಹಂಗಾರ.
ಜಲ್ದಿ ಬರ್ತಾನ್ರಿ, ಮತ್ತೆ ಬಿಟ್ಟದು ಹೋಗಬೇಡ್ರಿ, ನಿಂದ್ರಿ.
ಅಯ್ಯೋ, ಇಲ್ಲ ಇಲ್ಲ, ನಿಂತೈತೆ ಬರ್ರಿ. ಯವ್ವ, ಈಗಿನ ಇವು ಪಾರಿ, ಇವು ನಿಮ್ಮ ಮಾವ ಬರಾನ ಬಿಸಾಕ್ ಕಳ್ಸ. ಆಮೇಲೆ ಒಂದಿಟ್ಟು ಚಪಾತಿ ಹಿಟ್ಟು ನಾದಿಡು ಚಂದ ನಮಗೆ. ಚಪಾತಿ ಇಟ್ರೆ ಮತ್ತು ರೊಟ್ಟಿ ಅದಾವಲ್ರಿ ಬೆಳಿಗ್ಗೆ ಮಾಡಿದ್ದು, ಅವ್ನೇನು ಮಾಡಿದ್ರಿ ಮತ್ತೆ? ಆ ಬಿರ್ವಾಲ ತಗೋರವ, ಚಪಾತಿ ಹಿಟ್ಟು ನಾದಿಡು. ಮಾವಿನ ತೊಗೊಂಬರಕ್ ಹೊಂಟನು, ಸಿಕ್ಕರ್ನಿ ಮಾಡೋಣ ಅಂತ. ಬಡ ಬಡ ನೀ ಹಿಟ್ಟು ನಾದಿಡು. ಬಂದ್ಮೇಲೆ ಮೂರು ಮಂದಿ ಕೂಡಿ ಪಟ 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 ಮಾಡ್ರಾತ. ಸರಿ ಆಯ್ತು ರೀ. ಉಳ್ದದಿಲ್ಲ ಕೆಲಸ ಮಾಡ್ಕೋ, ಕಸ ಬಾಂಡೆ ಮೊಸರು ಇವೆಲ್ಲ ಮಾಡಿ ಮುಗಿಸು. ನಾ ಬರೋರಾಗ ಚಪಾತಿ ಮಾಡ್ಕೊಂತ ಕುಂತ್ರಾತ ಏನ? ಮತ್ತೆ ಅಲ್ಲೇ ಟೈಮ್ ಮಾಡ್ಬೇಡ ನೀನು. ಹ್ಞೂ ಹ್ಞೂ ಆಯ್ತು ರೈತಿ, ಎಲ್ಲ ಬಡ ಬಡ ಮಾಡಿಡ್ತಾನಂತ. ನೀವು ಹೋಗಿ ಬರ್ರಿ, ಅಷ್ಟೊತ್ತಿಗೆ ಮಾಡ್ತಾನೆ. ಈಗ ಯಾಕ್ರಿ ಚಪಾತಿ ಸೀಕರ್ನಿ?
ಈಗ ಯಾಕಂದ್ರೆ ತಿನ್ನಕ್ಕೆ ಮಾಡ್ತಾರೋ ಅದನ್ನ ಈಗ ಯಾಕಂತ ಕೇಳ್ತಾರೇನ? ಹೋಗಿ ಹೋಗಿ ಶಾಣೆ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಮ್ಮ ಒಂದು ಈ ಕತೆ ಯಾವ ರೀತಿ ಬರ್ತಾ ಇದೆ ಅಂತ ನೋಡಿ ಮತ್ತು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟು ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ತಾಯಿ ಇಲ್ಲದ ತವರು ಮನೆ ಅಂದರೆ ಯಾವ ರೀತಿ ಇರುತ್ತೆ, ಒಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಸ್ಟೋರಿ ಇದು. ಸೊ ಒಂದು ಫ್ಯಾಮಿಲಿ ಸ್ಟೋರಿ ಯಾವ ರೀತಿ ಇದೆ, ಹೇಗಿದೆ ಅಂತ ನೋಡಿ. ಹಾಗೆ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ತುಂಬಾ ಚೆನ್ನಾಗಿದೆ ಆ ಕತೆ. ಆ ಕತೆ ಬರಬೇಕಾದ್ರೆ ನನಗೂ ಹಾಗೆ ನೆನೆಸ್ತು. ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಸ್ಟೋರಿ ಇದು. ಸೊ ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ. ಹಾಗೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನು ಬಿಡೋ ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ. ಸೊ ನೀವು ವಾಚ್ ಮಾಡ್ಬೋದು ಅಂತ ಹೇಳ್ತಾ, ಎಲ್ಲರೂ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟು ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ ತಿಳಿಸಿ. Thank you.